కురిపించవే ಕರುಣಾಂಬುರಾಶಿ.
ನಮನಗಳು. ನಮ್ಮ ದೇಶ ಮತ್ತು ನಮ್ಮ ಸಂವಿಧಾನವನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿ ನಮ್ಮ ನಮ್ಮದು. ನಮ್ಮನ್ನು ಸದಾಕಾಲ ರಕ್ಷಿಸುತ್ತಿರುವ ಯೋಧರಿಗೆ ನನ್ನ ದೊಡ್ಡ ಸಲಾಂ. ಭಾರತ ಬರೀ ದೇಶವಲ್ಲ, ಭಾರತೀಯರಿಗೆ ಅದು ಪುಣ್ಯಭೂಮಿ. ಇದಕ್ಕೆ ಸಾಕ್ಷಿ ಅಂದರೆ ನಡೆಯುತ್ತಿರುವ ಮಹಾಕುಂಭಮೇಳ. ಜೈ ಹಿಂದ್, ಜೈ ಕರ್ನಾಟಕ.
Republic Day is a national festival of India. Republic Day is a very important day for all Indians. On this day, the Constitution of
ಈ ಶಾಲೆಯ ಪ್ರಾಂಶುಪಾಲರೇ, ಬೋಧಕ ಬೋಧಕೇತರ ವೃಂದದವರೇ, ಪೋಷಕರೇ, ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೊಟ್ಟ ಮೊದಲಾಗಿ ಎಲ್ಲರಿಗೂ ಎಪ್ಪತ್ತೆಂಟನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ಹಿರಿಯರು ಬಹಳ ಕಷ್ಟಪಟ್ಟು ಹೋರಾಟ ಮಾಡಿ ಆಗಸ್ಟ್ ಹದಿನೈದನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ನಮಗೆ ಸ್ವಾತಂತ್ರ್ಯ ತಂದುಕೊಟ್ರು. ಆ ಸ್ವಾತಂತ್ರ್ಯವನ್ನು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತಕ್ಕೆ ನಾವು ಗಣರಾಜ್ಯೋತ್ಸವವಾಗಿ ಪರಿಗಣಿಸಿದೆವು. ನಮ್ಮ ಸಂವಿಧಾನವನ್ನು ಆವತ್ತು ಈ ದೇಶದ ಸಂವಿಧಾನವಾಗಿ ನಮ್ಮ ಹಿರಿಯರು ಒಪ್ಪಿಕೊಂಡ್ರು. ಅದಕ್ಕಾಗಿ ಈ ದೇಶದ ದಿನವನ್ನು ಇಪ್ಪತ್ತಾರು ಜನವರಿ ನಾವು ಪ್ರತಿ ವರ್ಷ ಗಣರಾಜ್ಯೋತ್ಸವದ ದಿವಸವಾಗಿ ಆಚರಿಸ್ತಾ ಇದ್ದೇವೆ. ಸುಮಾರು ಎಪ್ಪತ್ತು ದಶಕಗಳು ಕಳೆದಿವೆ. ದೇಶದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗಿದೆ. ಆದರೆ ನನ್ನ ಅನಿಸಿಕೆಯಲ್ಲಿ ಎಲ್ಲಕ್ಕಿಂತಲೂ ಜಾಸ್ತಿ ಅಭಿವೃದ್ಧಿ ಆದದ್ದು ದುರಾಸೆ ಅನ್ನೋ ಒಂದು ರೋಗ. ಇದರಿಂದ ಆಡಳಿತಕ್ಕೆ ಆಗುವಂಥ ಅನ್ಯಾಯದ ಬಗ್ಗೆ ನಾನು ಬಹಳ ಮಾಹಿತಿ ಪಡ್ಕೊಂಡೆ. ಲೋಕಾಯುಕ್ತನಾಗಿ ಕೆಲಸ ಮಾಡಿದ ಹಿನ್ನೆಲೆಯಲ್ಲಿ ಭಾರತದ ಜನತೆಯ ಸೇವೆಗಾಗಿ ಸೃಷ್ಟಿ ಮಾಡಿದಂಥ ಸಂಸ್ಥೆಗಳಿಂದ ಈ ದುರಾಸೆ ಅನ್ನೋ ರೋಗ ಒಂದು ಅವರಲ್ಲಿ ಬಂದು ಬಹಳಷ್ಟು ಆಡಳಿತೆಯಲ್ಲಿ ಅನ್ಯಾಯ ಆಗುವುದನ್ನು ನಾನು ನೋಡಿದೆ. ಇದು ಯಾಕೆ ಈ ರೀತಿ ಆಗ್ತದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗನ್ನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆಯ ಕೆಲಸ ಮಾಡಿದ್ದವರನ್ನ ಪುರಸ್ಕರಿಸ್ತಾ ಇತ್ತು, ತಪ್ಪು ಮಾಡಿದ್ದವರನ್ನ ಶಿಕ್ಷಿಸ್ತಾ ಇತ್ತು. ಅದು ಕೋರ್ಟಿನ ಶಿಕ್ಷೆ ಅಲ್ಲ, ಸಮಾಜದ ಶಿಕ್ಷೆ. ಉದಾಹರಣೆಗೆ ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋಗಿದ್ರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ತಿರ ಹೋಗಬೇಡ ಅಂತ. ಅದೊಂದು ಸಮಾಜದ ಶಿಕ್ಷೆ ಆಗಿತ್ತು. ಅದು ತಪ್ಪು ಮಾಡಿದ್ದವನಿಗೆ ಮಾತ್ರ ಅಲ್ಲ, ಆತನ ಕುಟುಂಬದ ಸದಸ್ಯರಿಗೂ ಅದರ ಪರಿಣಾಮ ಬೀಳ್ತಾ ಇತ್ತು. ಅದರಿಂದ ಜನರು ತಪ್ಪು ಮಾಡೋಕ್ಕೆ ಹೆದರ್ತಾ ಇದ್ರು. ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬಹಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂಥ ಸಮಾಜದಲ್ಲಿ ನಾವಿದ್ದೇವೆ. ಪ್ರಾಮಾಣಿಕರಿಗೆ ಯಾವುದೇ ಬೆಲೆ ಇಲ್ಲ. ಪ್ರಾಮಾಣಿಕರ ಬಗ್ಗೆ ಮಾತಾಡಿದ್ರೆ ಬಿಡ್ರಿ ಅವನು ಹುಚ್ಚ, ಅವನು ತಿನ್ನಲ್ಲ, ಇನ್ನೊಬ್ಬನಿಗೂ ತಿನ್ನಕ್ಕೆ ಬಿಡಲ್ಲ ಅನ್ನೋ ಮಾತು ಸರ್ವಸಾಧಾರಣವಾದದ್ದು ಇವತ್ತು. ಬಂಧುಗಳೇ, ಈ ದುರಾಸೆಗೆ ಮದ್ದಿಲ್ಲ, ಇದಕ್ಕೆ ಮಿತಿ ಇಲ್ಲ. ಎಷ್ಟು ಮಾಡಿದ್ರೂ ಸಾಲಲ್ಲ. ಒಂದೊಂದು ಹಗರಣದಲ್ಲಿ ಎಷ್ಟು ಹಣ ಹೋಗಬಹುದು ಅನ್ನೋದರ ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ ಹೇಳಬಯಸ್ತೇನೆ. ಐವತ್ತನೇ ದಶಕದಲ್ಲಿ ನೂರಾರು ಹಗರಣದಲ್ಲಿ ಒಂದು ಹಗರಣದ ಉದಾಹರಣೆ ಕೊಡ್ತೇನೆ ನಾನು. ಜೀಪ್ ಹಗರಣ ಅಂತ. ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನು ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟಲ್ಲಿ ಅಧಿಕಾರದಲ್ಲಿದ್ದಂತಹ ಕೆಲವೇ ಕೆಲವರು ಅರವತ್ತು ಐವತ್ತ ನಾ ಎರಡು ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು ಐವತ್ತನೇ ದಶಕದಲ್ಲಿ. ತದರ ನಂತರದ ದಶಕದಲ್ಲಿ ಬೋಫರ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ ಅರವತ್ತ ನಾಲ್ಕು ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರ ದಶಕದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣದಲ್ಲಿ ಕೆಲವೇ ಕೆಲವರು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು ಒಂದು ಹಗರಣದಲ್ಲಿ. ತದನಂತರ ಟೂ ಜಿ ಅನ್ನೋ ಒಂದು ಹಗರಣದಲ್ಲಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು ಒಂದು ಹಗರಣದಲ್ಲಿ. ತದನಂತರ ಕೋಲ್ಗೇಟ್ ಅನ್ನುವ ಒಂದು ಹಗರಣದಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು.
ಇದೇ ರೀತಿ ಮುಂದುವರಿತಾ ಇದೆ. ಇಷ್ಟೊಂದು ಹಣ ಒಂದೊಂದು ಹಗರಣದಲ್ಲಿ ಸೋರ್ಕೊಂಡು ಹೋದರೆ ಆ ದಶಕದಲ್ಲಿ ಆದಂಥ ಎಲ್ಲ ಹಗರಣದಲ್ಲಿ ಸೋರ್ಕೊಂಡು ಹೋದಂಥ ಹಣಕ್ಕೆ ಲೆಕ್ಕ ಹಾಕಿದ್ರೆ ಎಷ್ಟು ಹಣ ಅಭಿವೃದ್ಧಿಗೆ ಹೋಗಬಹುದು ಅಂತ ಸ್ವಲ್ಪ ಯೋಚನೆ ಮಾಡಿ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿ ಅವರು ಮೈಸೂರಲ್ಲಿ ಬಹಿರಂಗವಾಗಿ ಹೇಳಿದ ಮಾತು, ಅಂದು ಎಂಬತ್ತೈದನೇ ಇಸ್ವಿಯಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ ಒಂದು ರೂಪಾಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಮಾತ್ರ. ಈ ಸಂಖ್ಯೆ ನಂದಲ್ಲ, ಗೂಗಲ್ಗೆ ಹೋಗಿ ನೋಡಿ, ಅದರಲ್ಲಿ ಈ ಸಂಖ್ಯೆ ಇದೆ. ಈ ಸಂಖ್ಯೆಯನ್ನ ವಿಚಾರಣೆ ನಂತರ ಕೇಂದ್ರ ಸರ್ಕಾರಕ್ಕೆ ವರದಿ ಮೂಲಕ ಕೊಟ್ಟಂತ ಒಬ್ಬ ಸಂವಿಧಾನದ ಅಧಿಕಾರಿ, C A G, Comptroller and Auditor General of India, ಅವರು ತಮ್ಮ ವರದಿಯಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಒಂದೊಂದು ಹಗರಣದಲ್ಲಿ ಇಷ್ಟೊಂದು ಹಣ ಸೋರ್ಕೊಂಡು ಹೋದರೆ ದೇಶದ ಅಭಿವೃದ್ಧಿ ಯಾವ ಮಟ್ಟಕ್ಕೆ ಇರಬಹುದು, ಸ್ವಲ್ಪ ಯೋಚನೆ ಮಾಡಿ. ಈ ದುರಾಸೆಗೆ ಮದ್ದಿಲ್ಲ, ಕಾನೂನಿನ ಹೆದರಿಕೆ ಇಲ್ಲ. ಅದಕ್ಕೆ ಒಂದೇ ಒಂದು ದಾರಿ, ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ, ತೃಪ್ತಿ ಅನ್ನುವ ಗುಣ. ನಮ್ಮಲ್ಲಿ ತೃಪ್ತಿ ಇದ್ರೆ ಆ ದುರಾಸೆ ಬರಲ್ಲ. ದುರಾಸೆ ಇದ್ದು ಮತ್ತೆ ತೃಪ್ತಿಯನ್ನು ಅಳವಡಿಸಿದ್ರೆ ಆ ತೃಪ್ತಿ ಆ ದುರಾಸೆಗೆ ಮಟ್ಟ ಹಾಕ್ತದೆ. ಬೇರೆ ಯಾವ ದಾರಿನೂ ಇಲ್ಲ. ಸ್ವಲ್ಪ ಯೋಚನೆ ಮಾಡಿ, ಇವತ್ತಿನಿಂದ ಹತ್ತು ವರ್ಷದ ನಂತರ ಇದೇ ರೀತಿ ಹಣ ಸೋರ್ಕೊಂಡು ಹೋದರೆ ಏನಾಗಬಹುದು ದೇಶದ ಗತಿ? ಇದ್ದವರಿಗೆ ಹಣ ಹೋಗುವುದಾದರೆ ಇಲ್ಲದವರು ಸುಮ್ಮನಿರಲ್ಲ. ಒಂದ್ ದಿವಸ ದೇಶದಲ್ಲಿ ಕ್ರಾಂತಿ ಆಗ್ಬಹುದು. ಕ್ರಾಂತಿಯಲ್ಲಿ ಗೆದ್ದವರು ಯಾರೂ ಇಲ್ಲ. ಇವತ್ತು ನಾವು ತಮಿಳುನಾಡಿನ ವಿರುದ್ಧ ಸುಪ್ರೀಂ ಕೋರ್ಟಲ್ಲಿ ಕಾವೇರಿ ನೀರಿಗಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಈ ಕ್ರಾಂತಿ ಆದ್ರೆ ಆ ಹೋರಾಟ ರಣರಂಗದಲ್ಲಿ ಆಗಬೇಕಾದೀತು. ಸ್ವಲ್ಪ ಯೋಚನೆ ಮಾಡಿ. ನನ್ನೊಬ್ಬನಿಂದ ಏನು ಬದಲಾವಣೆ ತರಕ್ಕೆ ಸಾಧ್ಯ ಅಂತ ತಿಳ್ಕೊಳ್ಬೇಡಿ. ಪ್ರತಿಯೊಬ್ಬರು ಅದೇ ಆ ಉದಾಹರಣೆ ಕೊಡೋದು ಇಲ್ಲ. ನಮ್ಮಲ್ಲಿ ಬದಲಾವಣೆ ಬಂದರೆ ಸಾಧ್ಯವಿದೆ. ಆದರೆ ಆ ಬದಲಾವಣೆ ತರುವವರು ಯಾರು?
ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದ್ರೆ ಏಟ್ ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್ ಅಂತ. ಅದು ನನ್ನ ಪೋಷಕರು ಹೇಳಿದ್ದೆಲ್ಲ ಒತ್ತಿ ಒತ್ತಿ ಹೇಳ್ತಾ ಇತ್ತು. ಆದ್ರಿಂದ ಕೆಲವು ಮೌಲ್ಯಗಳ ಅಳವಡಿಕೆ ನಾವು ಶಾಲೆಯಲ್ಲಿದ್ದಾಗ ಕೂಡ ಆಗಿತ್ತು. ಇವತ್ತು ನೀತಿ ಪಾಠ ಇಲ್ಲ. ಯಾಕೆ ಬೇಕು ನೀತಿ ಪಾಠ? ಅದರಲ್ಲಿ ಹಣ ಮಾಡೋಕ್ಕಾಗಲ್ಲ. ಇವತ್ತಿನ ಪಠ್ಯದಲ್ಲಿರುವಂತಹ ಪುಸ್ತಕಗಳಿಗೆಲ್ಲ ಬರೀ ಹಣ ಮಾಡೋಕ್ಕೆ ಮಾತ್ರ, ಯಾವ ಮೌಲ್ಯನೂ ಇಲ್ಲ. ಮನೆಯಲ್ಲಿ ಇವತ್ತು ಗಂಡ ಹೆಂಡತಿ ಇಬ್ರು ಕೆಲಸ ಮಾಡೋರು, ಆಫೀಸಲ್ಲಿ ಪ್ರಮೋಷನ್ ಆಗಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು, ಅದಕ್ಕೆ ನಾನು ಆದರನಂತೆ ತೋರಿಸ್ಬೇಕಂತ ಮನೆಗೆ ಬಂದು ಕಂಪ್ಯೂಟರ್ ಲ್ಯಾಪ್ಟಾಪಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ ಪೋಷಕರು. ಕೆಲಸಕ್ಕೆ ಹೋಗದವರು ಸೀರಿಯಲ್ ನೋಡ್ತಾ ಇರ್ತಾರೆ ಟಿವಿಯಲ್ಲಿ. ಮಕ್ಕಳಿಗೊಂದು ಐಫೋನ್ ಕೊಟ್ಟಿರ್ತಾರೆ, ಮಕ್ಕಳು ಅವರಷ್ಟಕ್ಕೆ ಇರ್ತಾರೆ, ಪೋಷಕರು ಅವರಷ್ಟಕ್ಕೆ ಇರ್ತಾರೆ. ಆ ಮಕ್ಕಳಿಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಹೇಳ್ಕೊಡುವವರು ಯಾರು ಇಲ್ಲ. ಪೋಷಕರೇ, ಸ್ವಲ್ಪ ಸಮಯ ನಿಮ್ಮ ಮಕ್ಕಳ ಜೊತೆ ಸಂಪರ್ಕ ಇಟ್ಕೊಂಡು ಆ ಸಂಪರ್ಕದ ಸಮಯದಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಅವ್ರಿಗೆ ಹೇಳ್ಕೊಡಿ. ಆದರೆ ಅದನ್ನು ಪಾಲಿಸದೇ ಇದ್ರೆ ಆಗುವ ಅನ್ಯಾಯದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಯಾಕೆಂದ್ರೆ ನಾಳೆ ಅವರು ದೊಡ್ಡವರಾದಾಗ ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇಲ್ಲದೆ ಇದ್ರೆ ಖಂಡಿತವಾಗಿಯೂ ಈ ಲೋಕದಲ್ಲಿ ಇರಕ್ಕೆ ಸಾಧ್ಯವಿಲ್ಲ. ತೃಪ್ತಿ ಅನ್ನೋ ಗುಣ ನಮ್ಮಲ್ಲಿದ್ರೆ ಖಂಡಿತ ಸಮಾಜದಲ್ಲಿ ಶಾಂತಿ ಇರ್ತದೆ. ತೃಪ್ತಿ ಅಂದ್ರೆ ಒಂದು ಹಂತಕ್ಕೆ ಡಿಗ್ರಿ ಸಿಕ್ತು, ಕೆಲಸ ಸಿಕ್ತು, ಇನ್ನೇನು ಬೇಡ, ನಾನು ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನೋ ಗುಣ ಇರಬೇಕು. ಜಾಸ್ತಿ ಓದಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ. ಆದರೆ ಇನ್ನೊಬ್ಬನ ಜೇಬಿಗೆ ಕೈ ಹಾಕಿ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಶ್ರೀಮಂತಿಕೆ ಪಡೆದರೆ ಅದರಿಂದ ಸಂತಸ ಬರಲ್ಲ. ಎಷ್ಟು ಮಾಡಿದರೂ ಸಾಲಲ್ಲ ಮತ್ತು ರಾತ್ರಿ ನಿದ್ದೆ ಕೂಡ ಬರಲ್ಲ. ಯಾಕೆಂದ್ರೆ ಅಕ್ರಮವಾಗಿ ಪಡೆದಂತಹ ಸಂಪತ್ತನ್ನು ಬ್ಯಾಂಕಲ್ಲಿ ಇಡಕ್ಕಾಗಲ್ಲ, ನಿಮ್ಮ ಮನೆಯಲ್ಲಿ ಇಟ್ಕೊಳ್ಬೇಕು. ಇತ್ತೀಚೆಗೆ ಒಬ್ರು ಸಂಸದರ ಮನೆ, ನಮ್ಮ ಕರ್ನಾಟಕದವರಲ್ಲ, ಮಧ್ಯ ಭಾರತದವರು, ಅವರ ಮನೆ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವರು ದಾಳಿ ಮಾಡ್ತಾರೆ. ಅಲ್ಲಿ ಇನ್ನೂರ ಐವತ್ತೆರಡು ಕೋಟಿ ರೂಪಾಯಿ ನಗದು ಹಣ ಕಂತೆ ಕಂತೆ ಕಟ್ಟಿ ಕಬಾಟಲ್ಲಿ ಇಟ್ಟಿದ್ದ. ಆ ಹಣ ಜಪ್ತಿ ಮಾಡಿದ್ರು. ಆ ಹಣ ಅವನಿಗೆ ಖುಲಾಸೆ ಆದರೂ ಕೂಡ ವಾಪಸ್ ಅವನಿಗೆ ಹೋಗಲ್ಲ.
ಅಂಥ ವ್ಯಕ್ತಿಗಳಿಗೆ ನಿದ್ದೆ ಬರಲ್ಲ. ಸಂತಸ ಇರಬೇಕಾದ್ರೆ ತೃಪ್ತಿ ಇರಬೇಕು. ತೃಪ್ತಿ ಅಂದರೆ ಇದ್ದದ್ರಲ್ಲೇ ಸಂತಸ ಪಡೆಯುವುದು. ಆದರೆ ಜಾಸ್ತಿ ಓದಬೇಕು, ದೊಡ್ಡ ಹುದ್ದೆಗೆ ಹೋಗಬೇಕು, ಜಾಸ್ತಿ ಸಂಭಾವನೆ ಪಡೀಬೇಕು ಅನ್ನೋ ಒಂದು ಆಸೆ ಕೂಡ ಇರಬೇಕು, ಅಕ್ರಮವಾಗಿ ಅಲ್ಲ. ಬಂಧುಗಳೇ, ಈ ದುರಾಸೆಯಿಂದ ಆಗುವ ಕೆಲವು ಉದಾಹರಣೆಗಳನ್ನು ನಿಮ್ಮ ಮುಂದೆ ಇಡ್ತೇನೆ ನಾನು. ಎರಡು ಸಾವಿರದ ಎಂಟರಲ್ಲಿ ನಾನು ಲೋಕಾಯುಕ್ತನಾಗಿದ್ದಾಗ ಬಾಗಲಕೋಟೆಯಿಂದ ಗಂಡ ಹೆಂಡತಿ ಒಂದು ಆರು ತಿಂಗಳ ಮಗುವನ್ನ ಕರ್ಕೊಂಡು ನಮ್ಮ ಸಂಸ್ಥೆಗೆ ಬರ್ತಾರೆ. ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಸ್ವಾಮಿ, ಈ ಮಗು ನೋಡಕ್ಕೆ ಚೆನ್ನಾಗೇ ಇದೆ, ಈ ಮಗುವಿಗೆ ಗುದದ್ವಾರ ಇಲ್ಲ, ನೋ ರೆಕ್ಟಮ್, ತಿನ್ನೋದು ಬಾಯಲ್ಲೇ, ಹೊರಗೆ ತರೋದು ಬಾಯಲ್ಲೇ. ಬಾಗಲಕೋಟೆ ಡಾಕ್ಟರ್ ಹೇಳ್ತಾರೆ, ಬೇಸರ ಮಾಡ್ಕೊಳ್ಬೇಡಿ, ಇದಕ್ಕೆ ಪರಿಹಾರ ಇದೆ, ಈ ಮಗುವನ್ನು ಒಂದು ಸುಸಜ್ಜಿತ ಆಸ್ಪತ್ರೆ ಕರ್ಕೊಂಡು ಹೋಗಿ ಅಲ್ಲಿ ಮಕ್ಕಳ ತಜ್ಞ ಆಪರೇಷನ್ ಮೂಲಕ ಸರಿ ಮಾಡಿ ಕೊಡ್ತಾನೆ ಅಂತ. ಅದನ್ನು ನಂಬಿ ಪೋಷಕರು ಮಗುವನ್ನು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮಕ್ಕಳ ತಜ್ಞ ಪರೀಕ್ಷೆ ಮಾಡ್ತಾನೆ ಮಗುವನ್ನ. ಅವ ಎಲ್ಲ ಸರಿ ಮಾಡಿಕೊಡ್ತೇನೆ, ಆದ್ರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಖರ್ಚು ಖರ್ಚಲ್ಲ, ಖರ್ಚು ಕೊಂಚ. ಗಂಡ ಹೆಂಡತಿ ಗೊತ್ತಿತ್ತು ಈ ರೀತಿ ಆಗ್ತಾ ಇದೆ ಅಂತ. ಸ್ವಲ್ಪ ಸಾಲ ಮಾಡಿ ಹಣ ತಗೊಂಡು ಹೋಗಿದ್ರು. ಆ ಹಣವನ್ನ ವೈದ್ಯನ ಮೇಜಿನ ಮೇಲೆ ಇಡ್ತಾರೆ. ವೈದ್ಯ ಅದಕ್ಕೆ ಲೆಕ್ಕ ಹಾಕ್ತಾನೆ. ಲೆಕ್ಕ ಹಾಕಿ ಹೇಳ್ತಾನೆ, ಏಯ್, ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ, ಮಗುವಿಗೆ ಕಂಟ್ರೋಲ್ ಇರಲ್ಲ, ಅದಕ್ಕೆ ಮಗು ಒಂದು ಬ್ಯಾಗ್ ಹಾಕೊಂಡಿರ್ಬೇಕು ಜೀವನ ಪರ್ಯಂತ. ಎಂಥ ವೈದ್ಯ! ದೇವರನ್ನ ಬೇಡ್ಕೊಂಡಿರ್ಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೆ ಒಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ. ದೇವರು ಎಲ್ಲ ವರ ಕೊಟ್ಟರು. ಒಂದು ಸರ್ಕಾರಿ ಕೆಲಸ ಸಿಕ್ತು, ಕೈ ತುಂಬ ಸಂಬಳ ಪಡೆಯುತ್ತಾನೆ. ಆತನ ಕರ್ತವ್ಯ ಈ ಮಗುವಿಗೆ ಭವಿಷ್ಯ ಕೊಡುವುದು. ಆದರೆ ದುರಾಸೆ ಅವರನ್ನು ಬಿಡಲಿಲ್ಲ. ಆ ಮಗುವನ್ನ ಲೋಕಾಯುಕ್ತ ಅಧಿಕಾರಿಗಳು ಹಳೆ ಏರ್ಪೋರ್ಟ್ ರೋಡಲ್ಲಿರುವಂಥ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಅಲ್ಲಿ ನನ್ನ ಚಿಕಿತ್ಸೆ ನಡೀತಾ ಇತ್ತು. ಅಲ್ಲಿ ವೈದ್ಯರನ್ನು ಬೇಡ್ಕೊಂಡ್ವಿ, ಈ ಮಗುವಿಗೆ ಒಂದು ಭವಿಷ್ಯ ಕೊಡಿ ಅಂತ. ಅವ್ರು ಒಪ್ಕೊಂಡ್ರು, ಆಪರೇಷನ್ ಮಾಡಿದ್ರು. ಆ ಮಗು ಇವತ್ತು ಹದಿನಾರು ವರ್ಷದ ಹೆಣ್ಮಗಳು.
ನೋಡಿ, ಯಾವ ನ್ಯೂನ್ಯತೆಯೂ ಇಲ್ಲ. ಆ ಮಗು ಒಂದು ಬ್ಯಾಗ್ ಹಾಕೊಂಡು ಜೀವನ ಪರ್ಯಂತ ಓಡಾಡ್ತಾ ಇದ್ರೆ ಆ ಮಗುವಿಗೆ ಏನ್ ಗೌರವ ಇರ್ತಾ ಇತ್ತು ಸಮಾಜದಲ್ಲಿ? ಈ ವೈದ್ಯ ಲಕ್ಷಗಟ್ಟಲೆ ಸಂಬಳ ಪಡಿತಾನೆ, ಆದರೆ ತನ್ನ ಕರ್ತವ್ಯವನ್ನು ನಿಭಾಯಿಸಕ್ಕೆ ಲಂಚ ಕೇಳ್ತಾನೆ. ಇದು ದಿನನಿತ್ಯ ಆಗ್ತಾ ಇರುವಂತಹ ವಿಚಾರ. ಇದು ಆತನಿಗೆ ಇದು ಇರುವಂತಹ ದುರಾಸೆ ಅನ್ನುವ ರೋಗ. ಅದೇ ರೀತಿ ಒಂದು ದಿವಸ ಒಬ್ಳು ಮಹಿಳೆ ಬರ್ತಾರೆ, ಎಂಬತ್ತು ಎಂಬತ್ತೈದು ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ. ಏನಮ್ಮ ಸಮಸ್ಯೆ ಅಂತ ಕೇಳಿದೆ. ಹೇಳ್ತಾರೆ, ಸ್ವಾಮಿ ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ತಿಂಗಳಿಗೆ ಇನ್ನೂರೈವತ್ತು ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ, ಪೋಸ್ಟ್ ಮ್ಯಾನ್ ಹತ್ತು ಪರ್ಸೆಂಟ್ ಕೇಳ್ತಾನೆ, ಕೊಡದೇ ಇದ್ರೆ ಮೂರು ಸಲ ಮನೆಗೆ ಬಂದೆ, ಅಡ್ರೆಸ್ ಮನೆಯಲ್ಲಿ ಇಲ್ಲ, ವಾಪಸ್ ಕಳಿಸಿ ಅಂತ ಹೇಳ್ತಾರೆ. ಅದು ವಾಪಸ್ ಮಗನಿಗೆ ಎಂದೂ ಹೋಗಿಲ್ಲ, ದಾರಿಯಲ್ಲಿ ಸೋರ್ಕೊಂಡು ಹೋಗ್ತದೆ. ಆ ಮಗ ಮುಂಬೈಯಿಂದ ಇನ್ನೂರ ಇಪ್ಪತ್ತೈದು ರೂಪಾಯಿ ಇದಕ್ಕೆ ಕೆಳಗೆ ಹೋಗಕ್ಕೆ ಸಾಧ್ಯ ಇಲ್ಲ. ಎಂತಹ ವ್ಯಕ್ತಿಗಳು ಈ ಪೋಸ್ಟ್ ಮ್ಯಾನ್ಗಳು! ಅದೇ ವಟಾರದಲ್ಲಿ ಹತ್ತು ವರ್ಷ ಹದಿನೈದು ವರ್ಷ ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೆ ಪ್ರತಿ ಕುಟುಂಬದ ವಿಚಾರ ಗೊತ್ತಿದೆ, ಈ ಮಹಿಳೆಯ ವಿಚಾರ ಗೊತ್ತಿದೆ, ಆದರೆ ಆಕೆ ಎಂದು ಈ ಇಪ್ಪತ್ತೈದು ರೂಪಾಯಿ ಪಡ್ಕೊಳ್ಬೇಕು. ಎಂಥ ವ್ಯಕ್ತಿಗಳು! ಕೈ ತುಂಬ ಸಂಬಳ, ನಮ್ಮ ತೆರಿಗೆ ಹಣದಿಂದ ಸಂಬಳ ಪಡೀತಾರೆ, ನಮಗೆ ಟೋಪಿ ಹಾಕಕ್ಕೆ ನೋಡ್ತಾ ಇದ್ದಾರೆ. ಇದು ನಮ್ಮ ಆಡಳಿತ. ಇದು ಪೋಸ್ಟ್ ಮ್ಯಾನು ಡಾಕ್ಟರ್ಗಳಲ್ಲ, ಮೇಲಿಂದ ಬರ್ತದೆ. ನೀವು ಪೇಪರಲ್ಲಿ ಓದಿರ್ಬೇಕಲ್ಲ, ಇಷ್ಟು ವರ್ಷದಲ್ಲಿ ನೋಡಿ, ಒಂದು ಪಕ್ಷದವರು ಇನ್ನೊಂದು ಪಕ್ಷದವರು, ನೀವು ನಿಮ್ದು ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತಾರೆ. ಅವ್ರು ತಿರುಗಿಬಿಟ್ಟು ನಿಮ್ಗೆ ಹೇಳ್ತಾರೆ, ನಿಮ್ಮ ಕಾಲದಲ್ಲಿ ಎಷ್ಟು ರೀ ಅಂತ. ಅವಾಗ ಅವ್ರು ಹೇಳ್ತಾರೆ, ನಿಮ್ಮಷ್ಟಿಲ್ಲ ಅಂತ. ನಮ್ಮೂರ್ ಕಡೆ ಒಂದು ಗಾದೆ ಇದೆ, ಆನೆ ಕದ್ರು ಕಳ್ಳ, ಅಡಿಕೆ ಕದ್ರು ಕಳ್ಳನೇ. ನಾನು ಒಬ್ಬ ರಾಜಕಾರಣಿ ಅಲ್ಲ. ನನ್ನ ಒಂದು ವರದಿಯಲ್ಲಿ, ಗಣಿ ವರದಿಯಲ್ಲಿ ಮೂರು ಜನ ಮುಖ್ಯಮಂತ್ರಿಗಳ ವಿರುದ್ಧ ವರದಿ ಕೊಟ್ಟಿದ್ದೇನೆ. ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು, ಬಿ ಜೆ ಪಿಯವರು. ಯಾರಿಗೂ ಹೆದರಿಲ್ಲ. ಕಾಸು ಮಾಡುವುದಿದ್ರೆ ಅವ್ರು ಎಷ್ಟು ಕೊಡ್ತಾ ಇದ್ದಾರೆ ನನಗೆ? ದುರಾಸೆ ನನ್ನಲ್ಲಿ ಇರ್ತಾ ಇದ್ರೆ ಇವತ್ತು ನಾನು ಇಲ್ಲಿ ನಿಮ್ಮ ಮುಂದೆ ನಿಲ್ತಾ ಇರಲಿಲ್ಲ. ಬಂಧುಗಳೇ, ದುರಾಸೆ ಇಲ್ಲದೆ ಒಳ್ಳೆಯ ಜೀವನ ಮಾಡಬಹುದು. ನನಗೆ ಇವಾಗ ಎಂಬತ್ತೈದು ವರ್ಷ ವಯಸ್ಸು. ಇದು ನನ್ನ ಒಂದು ಸಾವಿರದ ಎಂಟುನೂರ ಅರವತ್ತ ನಾಲ್ಕನೇ ಶಾಲಾ ಕಾಲೇಜ್ ವಿಸಿಟ್. ಈ ವಯಸ್ಸಲ್ಲಿ ಯಾವ ಸಂಭಾವನೆಗೂ ಅಲ್ಲ.
ನಾನು ಪಡೆದಂಥ ಅನುಭವವನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕು. ನಿಮ್ಮಲ್ಲಿ ಕೆಲವರಲ್ಲಾದರೂ ಬದಲಾವಣೆ ಆದರೆ ಮುಂದೆ ಒಳ್ಳೆಯ ಬದಲಾವಣೆ ಆಗ್ಬೋದು, ಮುಂದೆ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಇರ್ಬೋದು. ಅದಕ್ಕೆ ಬೇರೆ ದಾರಿ ಇಲ್ಲ, ಬರೀ ಈ ತೃಪ್ತಿ ಅನ್ನುವ ಒಂದೇ ದಾರಿ. ಇದನ್ನು ಮಕ್ಕಳ ಜೊತೆ ಹಂಚ್ಕೊಳ್ಬೇಕು, ಅವರಿಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಾನಿಲ್ಲಿ ನಿಮ್ಮ ಮುಂದೆ ನಿಂತಿದ್ದೇನೆ. ಪ್ರತಿದಿನ ಎರಡೆರಡು ಮೂರು ಮೂರು ಶಾಲಾ ಕಾಲೇಜಿಗೆ ಹೋಗ್ತೇನೆ. ಅದು ಈ ತಿಂಗಳಲ್ಲಿ ಎಲ್ಲ ಅವರ ವಾರ್ಷಿಕ ಸಂಭ್ರಮಗಳು ನಡೀತಾ ಇರ್ತದೆ, ಎಲ್ಲದಕ್ಕೂ ಕರೀತಾರೆ. ಅಲ್ಲಿ ಪೋಷಕರು ಬರ್ತಾರೆ, ಅವರಿಗೂ ಒಂದು ಕಿವಿ ಮಾತನ್ನು ಹೇಳೋಣ ಅನ್ನುವ ಹಿನ್ನೆಲೆಯಲ್ಲಿ. ಅದೇ ರೀತಿ ಇನ್ನೊಂದು ಮೌಲ್ಯದ ಅಗತ್ಯ ಇದೆ, ಅದು ತೃಪ್ತಿಯಾದಲ್ಲ ಮಾನವೀಯತೆ. ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ. ಮಾನವ ಅನ್ನುವ ಗುಂಪೇ ಸೈನ್ಸಲ್ಲಿ ಇಲ್ಲ. ಸೈನ್ಸಲ್ಲಿ ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನೋ ಒಂದು ಗುಂಪಿಗೆ. ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನೋದು ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ. ಮಾನವೀಯತೆ ನಮ್ಮಲ್ಲಿದ್ದರೆ ಮಾನವರಾಗ್ತೇವೆ, ಇಲ್ಲದೇ ಇದ್ರೆ ಇಲ್ಲ. ಬಂಧುಗಳೇ, ನಮ್ಮ ಗುರುಗಳು ಹಿರಿಯರು ಬರೆದಿದ್ದಾರಲ್ಲ, ಅದನ್ನ ನಾನು ಇನ್ನೊಂದು ಸಂದೇಶದ ಮೂಲಕ ಮಕ್ಕಳಿಗೆ ಹೇಳ್ತಾ ಇರ್ತೇನೆ. ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ದರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದೂ ಇಲ್ಲ. ಈ ಮಾನವೀಯತೆ ಬಗ್ಗೆ ಒಂದು ಉದಾಹರಣೆ ಕೊಡ್ತೇನೆ. ಎರಡು ಸಾವಿರದ ಹನ್ನೊಂದರಲ್ಲಿ ಇದೇ ಬೆಂಗಳೂರಿನ ಆಸುಪಾಸಲ್ಲಿ ಹರೀಶ್ ನಂಜಪ್ಪ ಅನ್ನುವ ಇಪ್ಪತ್ತೆಂಟು ವರ್ಷದ ಒಬ್ಬ ಯುವಕ ಮೋಟಾರ್ ಸೈಕಲಲ್ಲಿ ಹೋಗ್ತಾ ಇದ್ದಾನೆ. ಅದು ಹಿಂದಿನಿಂದ ಬಂದ ಲಾರಿ ಆತನ ದೇಹದ ಮೇಲೆ ಹೋಗ್ತದೆ. ಅದರ ಒಂದು ಟೈರ್ ಪಂಕ್ಚರ್ ಆಗಿತ್ತು. ಆ ರಿಮ್ ದೇಹವನ್ನು ಎರಡು ಭಾಗವಾಗಿ ಮಾಡ್ತದೆ ಮತ್ತು ಜೀವಂತವಾಗಿದ್ದ. ಅಲ್ಲಿ ಹಲವಾರು ಜನ ಫೋಟೋ ತೆಗಿತಾ ಇದ್ರು, ವಿಡಿಯೋ ಮಾಡ್ತಾ ಇದ್ರು. ಅವ್ರಿಗೆ ಕೇಳಿದ ಒಂದು ತುತ್ತು ನೀರು ಕೊಡಿ ಅಂತ, ಯಾರೂ ಕೊಟ್ಟಿಲ್ಲ. ಆಂಬ್ಯುಲೆನ್ಸ್ ಬರ್ತದೆ, ಸಿಬ್ಬಂದಿ ದೇಹದ ಎರಡು ಭಾಗವಾಗಿ ಎತ್ಬಿಟ್ಟು ಆಂಬ್ಯುಲೆನ್ಸ್ ಅಲ್ಲಿ ಹಾಕ್ತಾರೆ. ಆವಾಗ ಮತ್ತು ಜೀವಂತವಾಗಿದ್ದ ಆತ ಸಿಬ್ಬಂದಿಗೆ ಹೇಳ್ತಾನೆ, ದಯವಿಟ್ಟು ವೈದ್ಯರಿಗೆ ಹೇಳಿ ನನ್ನ ಕಣ್ಣನ್ನು ದಾನ ಮಾಡಕ್ಕೆ ಅಂತ. ಎಂಥ ವಿಪರ್ಯಾಸ! ಆದರೆ ಆತ ಮಾನವ. ನಮ್ಮಲ್ಲಿ ಎಷ್ಟು ಜನ ಮಾನವರು ಇರ್ತಾರೆ ಅಂತ ಲೆಕ್ಕ ಹಾಕಿ. ಮಾನವೀಯತೆ ಎಲ್ಲರಲ್ಲೂ ಇರಬೇಕು, ಅದು ಆಡಳಿತೆಯಲ್ಲಿ ಜಾಸ್ತಿ ಇರಬೇಕು. ಆವಾಗ ಆಡಳಿತೆ ಒಂದು ಉತ್ತಮ ಆಡಳಿತೆ ಆಗ್ತದೆ. ಇವತ್ತಿನ ದಿವಸ ನಾವು ನಮ್ಮ ಸಂವಿಧಾನವನ್ನು ಒಪ್ಪಿದೆ ಅಂತ ನಾವು ಇದನ್ನು ಸಂಭ್ರಮಿಸ್ತಾ ಇದ್ದೇವೆ, ರಿಪಬ್ಲಿಕ್ ಡೇ ಅಂತ. ಆದರೆ ಯಾವ ರೀತಿ ಈ ಸಂವಿಧಾನ ಜಾರಿಗೆ ಬಂದಿದೆ?
ಅಧಿಕಾರದಲ್ಲಿರುವವರಲ್ಲಿ ಒಂದೇ ಒಂದು ಯೋಚನೆ, ಇದರಲ್ಲಿ ನನಗೇನಿದೆ ಅಂತ, ದೇಶಕ್ಕೇನಿದೆ ಅಂತಲ್ಲ. ಅದನ್ನು ಬದಲಾಯಿಸಬೇಕಾದ್ರೆ ನಮ್ಮಲ್ಲಿ ಬದಲಾವಣೆ ಬರಬೇಕು. ಆ ಬದಲಾವಣೆ ತರುವ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ. ನನಗೆ ಗೊತ್ತಿದೆ ನನ್ನ ಕಾಲದಲ್ಲಿ ಬದಲಾವಣೆ ಬರಲ್ಲ ಅಂತ. ಆದರೆ ಪ್ರಯತ್ನ ಮಾಡೋದು ನನ್ನ ಕರ್ತವ್ಯ, ಪ್ರತಿಫಲಕ್ಕೆ ಕಾಯುವುದಲ್ಲ. ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮ ಮುಂದೆ ನಿಂತಿದ್ದೇನೆ ಬಂಧುಗಳೇ. ಈ ಒಂದು ಸುಂದರವಾದ ವಾತಾವರಣದಲ್ಲಿ, ಇಂಥ ಒಂದು ಸುಂದರವಾದ ಕಟ್ಟಡದಲ್ಲಿ ವಿದ್ಯೆ ಪಡೆಯುವ ಈ ಮಕ್ಕಳು ಧನ್ಯರು ಅಂತ ನಾನು ತಿಳ್ಕೊಂಡಿದ್ದೇನೆ. ದೇವರು ನಿಮಗೆಲ್ಲ ಒಳ್ಳೇದು ಮಾಡಲಿ. ಮುಂದೆ ದೊಡ್ಡವರಾಗಿ, ಸರ್ಕಾರದ ನೌಕರರಾಗಿ, ಆದರೆ ಜನರಿಗಾಗಿ ಸೇವೆ ಮಾಡಿ ಹೊರತು ನಿಮಗಾಗಿ ಅಲ್ಲ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.